ನೀನು ಹೆಂಗಿದ್ದೆಲ್ಲ ಹಂಗಾದಿ ನೋಡು, ಒಂದೀಟು ಬದ್ಲಾಗಿಲ್ಲ.
ಅಯ್ಯೋ ಹೌದಾ?
ಹ್ಮ್, ಅದ ಕಳೆ ಐತಿ, ಅದ ಕಲರ್ ಐತಿ, ಅಷ್ಟ ಚಂದ ಅದಿ ನೋಡ್. ಮೊದ್ಲಿನಕಿಂತ ಈಗ ಚಂದ ಕಾಣ್ಸಕತ್ತಿ. ಆ ಮೂಗ್ಬಟ್ ಅಂತೂ ಮಸ್ತ್ ಮಸ್ತ್ ಆಗೈತಿ ನಿನಗ. ಆ ಹನಿಬಟ್ಟು ಸೀರಿ ಬಾರಿ ಕಾಣಕತ್ತಿ. ಕೂದ್ಲಂತೂ ಮಸ್ತ್ ಚಂದ ಕಾಣಕತ್ತಾವು, ರೇಷ್ಮೆ ಕೂದ್ಲಾಗ್ಯಾವ ನೋಡು.
ಅಲ್ಲ, ಇಲ್ಲೇ ಎಲ್ಲೋ ಇತ್ತವ್ರ ಮನಿ, ಏನ ದಾರಿನ ಗೊತ್ತಾಗ್ವಲ್ದು. ಯಾರನ್ನ ಕೇಳೋದಿಲ್ಲೇ, ಇಲ್ಲಿ ಯಾರು ಇಲ್ಲ ಓನ್ಯಾಗ. ಹಾ, ಅಲ್ಲಿ ಯಾರು ಬರಕತ್ತಾರ ತಡಿ ಅಕ್ಕಾರ, ಅವ್ರನ್ನ ಕೇಳೋನ್. ಅಕ್ಕಾರ, ನೀವು ಇದವ್ರನ್ರಿ?
ಹೌದ್ರಿ, ಇದ ಊರಾರು. ಯಾಕ್ರಿ?
ಹಾ, ಚಲೋ ಆತ್ತಡ್ರಿ. ಅದೇ ನಾ ಒಬ್ಬರ ಮನಿ ಹುಡ್ಕಾತಿದ್ನಿ ಇಲ್ಲಿ ಊರಾಗ, ಗೊತ್ತಾಗಲ್ರಿ ನನಗ ಎಲ್ಲಿ ಹೋಗ್ಬೇಕು, ಯಾವ ದಾರಿಲಿ ಹೋಗ್ಬೇಕು ಅಂತ ಹೇಳಿ.
ಹೌದನ್ರಿ? ಯಾರ್ ಮನಿ ಬೇಕಿತ್ರಿ? ಯಾರ್ ಮನಿಗ್ ಬಂದಿದ್ರಿ ನೀವು?
ಅದೇ ಗೌಡ್ರ ಮನಿ ರೀ, ಗೌಡ್ರ ಮನಿಗೆ ಹೋಗ್ಬೇಕಿತ್ರಿ ನಾನು.
ಗೌಡ್ರ ಮನಿ ರೀ? ಅಲ್ರಿ, ನಮ್ಮೂರಾಗ ಗೌಡ್ರ ಮನಿ ಬಾಳ ಅದಾವ್ರಿ. ಯಾ ಗೌಡ್ರ ಅಂತ ಹೇಳಿರ ಗೊತ್ತಾಕತ್ರಿ. ಅವ್ರ ಹೆಸರೇನ್ರಿ?
ಶಿವನ್ ಗೌಡ್ರಿ. ಹಾ, ಅವ್ರ ಮನಿಗೆ ಹೋಗ್ಬೇಕಿತ್ರಿ ನಾನು.
ಓ, ನಮ್ ಗೌಡ್ರ ಮನಿಗನ್ರಿ? ಹಾ, ಪಾರಕ್ಕಾರ ಮನಿಗ್ರಿ. ಅಂದಂಗ ನಿಮ್ ಹೆಸರೇನ್ರಿ? ಅಲ್ಲ, ಗೌಡ್ರಿಗೆ ಏನಾಗ್ಬೇಕ್ರಿ ನೀವು? ಏನ ದೂರದ ಸಂಬಂಧಿಕರ ಏನ? ನಾನು ಎಲ್ಲಿ ನೋಡಿಲ್ರಿ ನಿಮ್ಮನ್ನ. ಅವ್ರ ಮನಿಗೆ ಯಾವಾಗೂ ಬಂದಿದ್ದು ಹೋಗಿದ್ದು, ಇವತ್ ಬಂದಿರಲ್ರಿ, ಅದಕ್ಕೆ ಕೇಳಾಕತ್ತೇನ್ರಿ. ಏನಾಗ್ಬೇಕಿತ್ರಿ ನೀವು ಗೌಡ್ರಿಗೆ?
ಇಲ್ರಿ, ಸಂಬಂಧಿಕರೇನಲ್ರಿ.
ಹೌದಾ? ಮತ್ತ?
ನಾನು ಗೌಡ್ರ ಗೆಳತಿರಿ.
ಏನ ಗೌಡ್ರ ಗೆಳತಿಯ?
ಅಂದ್ರಿ ಗೆಳೆಯರ್ರಿ. ಹಾ, ನಾನು ಅವರು ರೀ ಒಂದ ಶಾಲ್ಯಾಗ ಓದೇರಿ ನಾಲ್ಕನೇ ಕ್ಲಾಸ್ ಮಟ್ಟ. ಇತ್ತಾಗ ಹಂಗ ಬಂದಿದ್ನ್ಯಾರಿ, ಇಲ್ಲಿ ಕೆಲಸ ಇತ್ತ ನೆನಪಾತ್ರಿ ಅವ್ರದ, ಅದಕ್ಕೆ ಮಾತಾಡ್ಸಿ ಹೋದ್ರಾತಂತೇಳಿ ಅವ್ರ ಮನಿಗೆ ಹೋಗ್ಬೇಕಂತೇಳಿ ಕೇಳಿ ನೋಡ್ರಿ ನಿಮ್ಮನ್ನ.
ಓ ಹೌದನ್ರಿ? ಹಾ ಹಾ ಆತ್ ಬರ್ರಿ, ಕರ್ಕೊಂಡೋಕೇನ್ ಬರ್ರಿ. ನಾನು ನಾನು ಅತ್ತಾಗ ಹೊಂಟಿದ್ನಿ ರೀ, ಕರ್ಕೊಂಡೋಕೇನ್ ಬರ್ರಿ.
ಹಾ, ಚಲೋ ಆತ್ ಬರ್ರಿ.
ಇದೇ ರೀ ಅವ್ರ ಮನಿ, ತಡ್ರಿ ಕರಿತೇನಿ. ಪರಕ, ಪರಕ, ಬಾಲೇಕಲವ ಒಳಗ. ಪರಕ, ಇಲ್ಲೇ ಬಾರ ಒಂದಿಟ ಹೊರಗ. ಯಾರ ಬಂದಾರ ಬಾ ಇಲ್ಲಿ ನೋಡ್ ಬಾ ಒಂದಿಟ. ಯಾರ? ಪರಕ, ಇಲ್ಲಿ ನೋಡು, ಗೌಡ್ರ ಗೆಳತಿ ಬಂದಾಳ. ಏನ ಗೆಳತಿಯ?
ನಮಸ್ಕಾರ ರೀ.
ನಮಸ್ಕಾರ ರೀ. ಗೆಳತಿ ಅಂದ್ರ ಪರಕ, ನಮ್ ಗೌಡ್ರು ಮತ್ತ ಇವ್ರು ಒಂದ ಶಾಲೆಗ ಓದ್ಯಾರಂತ ನಾಲ್ಕನೇ ಕ್ಲಾಸಿನ ಮಠ.
ಹ್ಞೂ ಹೌದ್ರಿ, ಒಂದೇ ಶಾಲ್ಯಾಗ ಓದೇರಿ ನಾವು. ನಾನು ಹಂಗ ಬಂದಿದ್ನ್ಯಾರಿ, ಇಲ್ಲಿ ಒಂದ್ ಸ್ವಲ್ಪ ಕೆಲಸ ಇತ್ತ ಬಂದಿದ್ನ್ಯಾರಿ, ನೆನಪಾತ್ರಿ, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತೇಳಿ ಬನ್ನಿರಿ ನಿಮ್ಮ ಮನಿಗೆ.
ಓ ಹೌದನ್ರಿ, ಚಲೋ ಆತ್ ಬರ್ರಿ. ಅಕ್ಕಾರ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರಿ ನೀಲವ್ ಅಂತ ಹೇಳ್ರಿ.
ಅತ್ತಿಯಾರ, ಯಾರು ಇವ್ರು? ಅವರು ನಿಮ್ಮ ಮಾವನ್ ಕೂಡ ಸಾಲಿ ಕಲ್ತಾರ. ಹಾ, ಒಂದನೇತ್ರಿಂದ ನಾಲ್ಕನೇ ಮಠ ಒಂದೇ ಸಾಲ್ಯಾಗ ಕಲ್ತಾರಂತವ್ರು. ಏನ ಬಂದಿದ್ರಂತ ಇತ್ತಾಗ, ಅದಕ್ಕ ಮಾತಾಡ್ಸ್ಕೊಂಡು ಹೋದ್ರಾತ್ ನಿಮ್ಮ ಮಾವನ್ ಅಂತ ಹೇಳಿ ಬಂದಾರ ಮನಿಗೆ.
ಇವ್ರು ಯಾರ್ರಿ?
ಈಗ್ರಿ ನಮ್ ಸೊಸೀರಿ.
ನಿಮ್ಮ ಹೆಸರು ಏನಂದ್ರಿ? ನನ್ನ ಹೆಸರ ನೀಲವ್ವ ನನ್ನ ಹೆಸರ.
ಏ ಸೂಗ್ಲಾಡಿ, ಎಷ್ಟ್ ಸತ ಹೇಳ್ಬೇಕು ಅವ್ರ ಹೆಸರದು? ನಡಿ ಒಳಗ್ ನಡಿ, ಚಾ ಕಾಸ್ ನಡಿ. ಅಕ್ಕಾರ, ನೀವು ಬರ್ರಿ ಒಳಗ್ ಬರ್ರಿ. ಅವ್ರೆ ನಮ್ಮ ಮನೆಯವ್ರ ಹೊಲಕ್ ಹೋಗ್ಯಾರ್ರಿ. ಹೊಲದಾಗ ನೀರ್ ಹಾಸುದೈತೆ ಅಂತ ಹೇಳಿ ಈಗ ಹೋಗ್ಯಾರಿ ಆಗಲೇ. ಬರ್ತಾರ ಈಗ. ಬರ್ರಿ ನೀವು ಒಳಗ ಚಾದು ಕುಡಿ ಬರ್ರಿ, ಬಂದಿಂದ ಮಾತಾಡ್ಸ್ಕೊಂಡು ಹೋಗಂತ್ರಿ. ಬರ್ರಿ ಒಳಗ.
ಹೌದನ್ರಿ? ಹಾ ಆತ್ರಿ. ಅಲ್ಲ, ನಿಮ್ಮ ಹೆಸರ ನೀಲವನ್ರಿ? ಹ್ಞೂ ಹೌದ್ವಾ, ನೀಲವನ.
ಈ ಸೂಗ್ಲಾಡಿ, ಹುಚ್ಚಿಗೆ ಚಿಡದತನ ನಿನಗ? ಎಷ್ಟ್ ಸತ ಕೇಳ್ತಿ ಅವ್ರ ಹೆಸರು? ಪಾಪ ಬಂದಾಗಿಂದ ಹಂಗ ನಿಮ್ಮ ಹೆಸರೇನ್ರಿ ನಿಮ್ಮ ಹೆಸರೇನ್ರಿ ಅಂತ ಕೇಳಾಕತ್ತಿ. ಮೂರ್ನಾಲ್ಕು ಸತ ಹೇಳಿ ನೀಲವ್ ನೀಲವ್ ಅಂತೇಳಿ. ಕಿವಿ ಗಿವಿ ಕೇಳಿಸ್ತಾ ಇಲ್ಲ? ಆ ತೂತ್ಗೆ ಬಿದ್ದಾವ ಕಿವ್ಯಾಗ. ಮೂರ್ನಾಲ್ಕು ಸತ ಹೇಳಿ ನೀಲವ್ ನೀಲವ್ ಅಂತೇಳಿ. ಇನ್ನೊಮ್ಮೆ ಏನಾರ ಕೇಳಿದಿ ಅಂದ್ರೆ ಬಾಯಿಗೆ ಹೊಡಿತೇನೆ. ಅವ್ರ ಹೆಸರು ನೀಲವ. ಹಾ, ಗೊತ್ತಾತನ ಈಗ?
ಇವತ್ತ್ಯಾರ ತಡ್ರಿ, ಕನ್ಫರ್ಮ್ ಮಾಡ್ಕೊ ಕೇಳಿನ್ರಿ. ಏನ್ ಕನ್ಫರ್ಮ್ ಅತ್ತಿಯಾರ? ಅವ್ರ ಹೆಸರು ಏನ್ ಹೇಳ್ರಿ? ನೀಲವ್ರಿ. ಹ್ಮ್, ನೀಲವ್ನ. ಈ ಅತ್ತಿಯಾರ, ನಿಮ್ ತಲಿ ಐತೆ, ಮತ್ತೇನಾರ ಐತ್ರಿ? ಅದ ಗುಣ್ಕಲ್ ಐತೆ. ನಿಮ್ ತಲೆಯಾಗ ಏನು ನೆನಪ ಇರೋದಿಲ್ಲಲ್ರಿ. ಮರುಗಿರುವ ರೋಗ ಬಂದತನ್ರಿ ನಿಮಗ? ಯಾಕ ಸುಗ್ಲಡಿ ಬಾಳ ಮಾತಾಡಕತ್ತಿ? ಯಾಕ, ಏನಾತೀಗ? ಹಂಗಲ್ರಿ ಅತ್ತಿಯಾರ, ನೆನಪ್ ಮಾಡ್ಕೊರಿ. ಹಾ, ಅವ್ರ ಹೆಸರು ನೀಲವ್ರಿ. ನೀಲು ನೀಲು, ಈಗ ಮಾವಾರ್ ಹೇಳಿದ್ರಲ್ರಿ, ಹಳೆ ಗೆಳತಿ ನೀಲು, ಹಾ ಪ್ರೀತಿ ಮಾಡಿದ್ದೀವಿ, ಮದ್ವಿ ಆಗ್ಲಿಲ್ಲ, ನೀಲು ನೀಲು, ನೆನಪ್ ಮಾಡ್ಕೋರಿ ಅತ್ಯಾರ. ಹಾ, ನೆನಪಾತನ್ರಿ ಅತ್ಯಾರ? ನೆನಪಾತಿಲ್ರಿ? ಹ್ಮ್ ಹ್ಮ್ ನೆನಪಾತು. ಅವತ್ತು ಹೇಳಿದ್ರಲ್ ಒಂದಿನ ನಿಮ್ಮ ಮಾವ ನೀಲು ಅಂತೇಳಿ. ಹಾ, ಅದ ನೀಲು ನರಿಯೂರು ನೀಲವ್ವ ಅಂತೇಳಿ. ಏ ಇಲ್ಲಿ ಬಿಡ, ಇವ್ರು ಬೇರೆದಾರ ಆಗಿರ್ಬೇಕು, ಅವ್ರಲ್ಲ ಅನಸ್ತತಿವ್ರು. ಅತ್ತಿಯಾರ ಇಲ್ರಿ, ಇವ್ರ ಅವ್ರು, ಅವ್ರ ಇವ್ರಿ. ಹಾ, ಪಕ್ಕಾ ಹೇಳ್ತೇನ್ರಿ ನಾನು, ನೂರಕ್ಕೆ ಎರಡ್ ನೂರು ಪರ್ಸೆಂಟ್ ಹೇಳ್ತೇನ್ರಿ. ಇವ್ರ ಇವ್ರ ನೀಲು ನೀಲವ್ವ, ನೀಲವ್ವ ನೀಲು, ಇವ್ರ ಇವ್ರ.
ಯಾಕ್ರಿ ಅಕ್ಕಾರ, ಏನಾತ? ಏನಾರ ಸಮಸ್ಯೆ ಏನ್ರಿ?
ಆ, ಏನಿಲ್ರಿ, ಏನಿಲ್ರಿ ಅಕ್ಕಾರ, ಏನು ಸಮಸ್ಯೆ ಇಲ್ರಿ. ಬರ್ರಿ ಒಳಗೆ ಚಾ ಕುಡಿ ಅಂತ್ರೆ.
ಏನ್ಪಾ ಇದು, ನಮ್ ಬಾಕಲಾಗ ಇಷ್ಟೊಂದ್ ಮಂದಿ ಕೂಡ್ಬಿಟ್ಟಾರ, ಅದು ಹೆಣ್ಮಕ್ಳು ಕುಡಿಯಾರ. ಏನಾಗೈತೆ ಏನ, ಏನ್ ಮೀಟಿಂಗ್ ನಡ್ಸ್ಯಾರ? ಚಲೋನ ಆತವ್ರಟ್ರು ನಮ್ಮ ಬಾಕಲಾಗ ಕೂಡಿದ್ದ. ಹಾ, ನನಗ ಸನ್ಮಾನ ಮಾಡ್ಯಾರ ಅನ್ನೋದು ಅಟ್ರಿಗೆ ಗೊತ್ತಾಕತಿ. ಹಾ, ಹೆಂಗಿದ್ರು ಕೈಯಾಗ ಹೂವಿಂದಿದೈತ, ಹಾ, ಎಲ್ಲಾರ್ಗಿ ಹೋಗಿ ಎಲ್ಲಾರ ಮುಂದೆ ಹೇಳ್ತಾನ ಈಗ ನನಗೆ ಸನ್ಮಾನ ಮಾಡಿರ ಅಂತ ಹೇಳಿ, ಅಂದ್ರೆ ಎಲ್ಲಾರ್ಗಿ ಗೊತ್ತಾಕತಿ. ಏನ್ ಇಷ್ಟು ಮಂದಿ ಕೂಡ್ಬಿಟ್ಟಿರ್ ನಮ್ಮ ಬಾಕಲಾಗ? ಯಾರ ಬಂದಂಗೈತ್ ಮನಿಗೆ?
ರೀ ಅದ.
ಇವ್ರ ಇವ್ರ ಎಲ್ಲೇ ನೋಡ್ದಂಗೈತಲ್ಲ ಇವ್ರನ್ನ. ಎಲ್ಲಿಪ್ಪ ನೆನಪ ಬರ್ವಲ್ದು, ಎಲ್ಲೇ ನೋಡ್ದಂಗ ಆಗೈತಿ. ಎಲ್ಲೇ ಎಲ್ಲೇ ಯಾರು? ನೀಲು ಅವ್ರ.
ಐಶು, ನಾ ನೆನಪದನ್ಯಾ? ಅಯ್ಯಯ್ಯೋ, ನನ್ ಗುರ್ತಿಡ್ದೆ ನೀನು. ಇಷ್ಟು ದಿನ ಆದ್ಮೇಲೆ ನೋಡಿದ್ರು ನನ್ ಮರ್ತಿಲ್ಲಲ್ಲ, ನೋಡಿದ್ ಗುಟ್ಲೆ ಕಂಡ್ ಹಿಡ್ದಿ ನಾನ ನೀಲು ಅಂತೇಳಿ.
ಅಯ್ಯ, ಮರ್ಯಾಕತ್ತನ? ಹಾ, ನನಗ್ ಗೊತ್ತಾಗೋದಿಲ್ಲನ ನೀನ್? ನಿನ್ ನೋಡಿರ ಪಟ್ಟನ್ ಗೊತ್ತಾಕತ್ ನನಗ.
ನೋಡ್ರಿ ಅತ್ತಿಯಾರ, ಅವ್ರ ಇವ್ರ ಹೇಳಿನಿಲ್ರಿ ನಾನು, ನೀವರಿ ಅವ್ರ ಇವ್ರಲ್ಲ ಇವ್ರ ಅವ್ರಲ್ಲ ಅಂದಿದ್ದ. ಹಾ, ಇವ್ರವ್ರ ಅವ್ರ ಇವ್ರ ಅತ್ತಿಯಾರ.
ಎಷ್ಟ್ ದಿನ ಆತ ನೀನ್ ನೋಡಿ, ಬಂದೇ ಇಲ್ಲ ನಮ್ಮ ಊರ್ ಕಡೆ.
ಹ್ಮ್ ಹೌದ, ಬಾಳ್ ದಿನ ಆತ ಬರಾಕ್ ಆಗಿದ್ದೇ ಇಲ್ಲ ನನಗೂ. ಈಗ ಬಂದಿದ್ನ್ಯಾ ಇತ್ತಾಗ, ಹಂಗ ನೆನಪಾತ, ಅದಕ್ಕೆ ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋದ್ರಾತಂತೇಳಿ ಬಂದೆ. ಅದು ನನ್ನ ಮಗಳದು ಮದ್ವಿತಾ, ಲಗ್ನ ಕಾರ್ಡ್ ಕೊಡಾಕಂತ ಬಂದಿದ್ನಿತ್ತಾಗ ಎಲ್ಲಾರ್ಗಿ ನೆನಪಾತ. ಅತ್ತ ಎಲ್ಲಾರ್ಗಿ ನಿಮ್ಗೂ ಕೊಟ್ಟು ಮದ್ವಿ ಕರೆದು ಹೋದ್ರಾತಂತೇಳಿ ಬನ್ನಿ.
ಹೌದನ, ಚಲೋ ಆತ್ ಬಿಡ. ಬರಾಕ್ ಒಂದ್ ಯಾವ ಸಿಕ್ತಲ್ಲ, ಅಷ್ಟ ಸಾಕ.
ಅಯ್ಯ, ಹೂವಿನ ಗುಚ್ಚ ಎಲ್ಲ ತಂದ್ಬಿಟ್ಟಿ ನನಗನ ಇದು? ನಾ ಬರ್ತೇನಂತೇಳಿ ಮೊದ್ಲ ಗೊತ್ತಿತ್ತನ? ಎಷ್ಟ್ ಚಂದ ಐತೆ ಇದು, ಬಿಳೆ ಹೂವಿಂದು ಮಸ್ತ್ ಐತಿ.
ಹಾ, ಹ್ಮ್ ಹ್ಮ್ ಚಂದ ಐತ ಹೌದು.
ಏನ ಸೌಜನ್ಯ, ನಿಮ್ಮ ಮಾವ ಅಷ್ಟು ಖುಷಿಯಿಂದ ಮಾತಾಡಕತ್ತಾರ, ಏನಂತ ನಾನು?
ಈ ಕಲೋಕರ, ನಮ್ಮ ಮಾವಾರ ಹಳೆ ಲವರ್ರಿ ಅವ್ರ ನೀಲು ಅಂತೇಳಿ, ಅದಕ್ಕ ಖುಷಿ ಆಗೈತ್ರಿ ನಮ್ಮ ಮಾವಾರಿಗೆ, ಅದಕ್ಕ ಅಷ್ಟು ಚಂದ ಮಾತಾಡಕತ್ತಾರ್ರಿ.
ಏನ ಹಳೆ ಲವರ? ಅಲ್ಲ, ನಿಮ್ಮ ಮಾವಗೂ ಒಂದ್ ಹಳೇ ಲವ್ ಸ್ಟೋರಿ ಐತೆ.
ಯಾಕ್ರಿ ಕಲೋಕರ, ಇರ್ಬಾರ್ದನ್ರಿ ನಮ್ಮ ಮಾವಾರ್ಗೆ? ಅವ್ರಿಗೇನ್ ಕಡಿಮೆ ಆಗೈತ್ರಿ? ಇಂಥ ಚಂದ ಅದಾರ ನಮ್ಮ ಮಾವಾರ.
ಹಾ ಹೌದೌದು, ಚಂದದಾರ ನಿಮ್ಮ ಮಾವಾರ್. ಅತ್ತಿಯಾರ ನೋಡ್ರಿ, ಒಂದ್ ದಿನಾರ ಮಾವಾರ್ ನಿಮಗ್ ಏನಾರ ತಂದ್ ಕೊಟ್ಟಾರನ್ರಿ? ಹಾ ಹೂ ಒಂದ್ ಹೂನು ತಂದ್ ಕೊಟ್ಟಿಲ್ರಿ ನಿಮಗ. ಮಲ್ಲಿಗೆ ಹೂ ಇಲ್ಲ, ಗುಲಾಬಿ ಹೂ ಇಲ್ಲ, ಬಿಡ್ಲಿ ಬಿಡ್ರಿ, ಒಂದ್ ಶಾವಂತಿಗೆ ಹೂ, ಚಂಡ್ ಹೂವು ಅದ್ನು ತಂದ್ ಕೊಟ್ಟಿಲ್ರಿ. ಈಗ ನೋಡ್ರಿ ಅಲ್ದ ಬೊಕ್ಕೆ ಬೊಕ್ಕೆನ ತಂದ್ ಕೊಟ್ಟಾರ್ರಿ ಹೂವಿಂದ. ಅಲ್ಲ ಪರಕ, ನೀ ಈಗರ ಏನಂದಿ? ಗೌಡ್ರು ಹೊಲಕ್ ಹೋಗ್ಯಾರ ನೀರ್ ಹಸಕಂದಿ, ಮತ್ ಇವ್ರೇನ ಹೊಲಕ್ ಹೋದಾರಂಗ್ ಕಾಣವಲ್ರಿ. ಕೈಯಾಗ ಹೂವಿನ ಗುಚ್ಚ ಬೇರೆ ಹಿಡ್ಕೊಂಡ್ ಬಂದಾರ. ಹಾ ಹೊಲಕ್ ಹೋಗಿಲ್ಲ ಇವ್ರು, ಎಲ್ಲೇ ಹೋಗಿದ್ರು ನೋಡ್ ಬ್ಯಾರೆ ಕಡೆ. ತಡೀರ್ಲಿ ಬಿಡಾಡ್ಯಾರ, ನನ್ಗೂ ಕಾಣಕತ್ತತಿ, ನೋಡಾಕತ್ತ ನಾನು, ಕಣ್ಣದವು ನನ್ ಕಣ್ ಮುಂದ ನಡ್ಯಾಕತ್ತತಿ. ಎದಕ್ ಇಬ್ರು ನನ್ ಕಿವ್ಯಾಗ ಬಂದ್ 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 ಚುಚ್ಚಾಕತ್ತೀರ್ ನನಗ? ಹ್ಮ್ ಆತ್ ತಗೋರತ್ತಿಯಾರ ನೋಡ್ರಿ.
ಹ್ಞೂ ಆತ್ ತಗೋ ನೋಡು. ನಂಗ ಬಿಳೆ ಕಲರ್ ಬಾಳ ಇಷ್ಟ ಅನ್ನೋದು ಇನ್ನೂ ನೆನಪೈತಲ್ಲ ನಿನಗ, ಅದಕ್ಕ ಬಿಳೆ ಕಲರ್ ಹೂ ತಂದಿಯೇನ?
ಹಾ ಹಾ ಹಾ
ಅಲ್ರಿ, ನೀವ ನೀರ್ ಹಾಸಕ್ ಹೋಗ್ತೇನಂದಿದ್ರಲ್ರಿ ಮತ್ ಹೊಲಕ್ಕ? ಹಾ ನೀರ್ ಹಾಸಕ್ ಹೋಗಿಲ್ಲನ್ರಿ ನೀವು? ಇದೆಲ್ಲಿಂದ ಬಂತ್ರಿ ಹೂ ಗುಚ್ಚ? ಎಲ್ಲಿಂದ ಬರಾಕತ್ತೀರಿ ನೀವ?
ಅದೇ ನಾ ಹೊಲಕ್ಕೆ ಹೋಗ್ಬೇಕಂತ ಹೊಂಟಿದ್ನ್ಯಾ ಮುಂಜಾನ್ಯಾಗ. ಹಾ ಅಲ್ಲೇ ಫಂಕ್ಷನ್ ಇತ್ತಂತ ಧಾರವಾಡದಾಗ, ಹಾ ರೈತರ್ದ. ಅದಕ್ಕೆ ಫಂಕ್ಷನ್ ಐತಿ, ಮತ್ ಬಂದಿಂದ ಹೋಗಂತೆ ಬಾ ಅಂತೇಳಿ ಊರನ್ನರು ಕರ್ಕೊಂಡು ಹೋದ್ರು. ಅಲ್ಲೇ ನನಗೆ ಸನ್ಮಾನ ಮಾಡಿರು. ಸಕ್ಸಸ್ಫುಲ್ ರೈತ ಅಂತೇಳಿ ನನಗೆ ಸನ್ಮಾನ ಮಾಡಿ ಈ ಹೂ ಕೊಟ್ರು.
ಹೌದನ್ರಿ? ಮತ್ ಮನ್ಯಾಗ ಹೇಳೋಬೇಕಿಲ್ರಿ ನೀವು? ನಾವು ನೀವು ಹೊಲಕ್ ಹೋಗಿರಂತ ಮಾಡಿದ್ದೀವಿ. ಹಂಗಾರ ನೀವೇನ್ ರೊಕ್ಕ ಕೊಡ್ ತಂದಿಲ್ಲ ಇದನ್ನ ಹೂ ಗುಚ್ಚ? ಅಲ್ಲೇ ಫಂಕ್ಷನ್ ಯಾಕೆ ಕೊಟ್ರನ ಇದನ್ನ?
ಹ್ಞೂ, ರೊಕ್ಕ ಕೊಟ್ಟು ತರ್ಲಿಕ್ಕೆ ಏನಾತ, ಆದ್ರೂ ಇದು ಚಂದ ಐತಿ, ಯಾರಿಗ್ ಸೇರ್ಬೇಕಲ್ಲ ಅವ್ರಿಗೆ ಸೇರ್ತಿದ. ಭಾರಿ ಮಸ್ತ್ ಫಂಕ್ಷನ್ ಮಾಡಿರ. ನನಗೆ ಸನ್ಮಾನ ಮಾಡು ಮುಂದ ಎಲ್ಲಾರು ಹೆಂಗ ಚಪ್ಪಾಳಿ ಹೊಡೆದ್ರು, ಹೆಂಗ ಶಿಳ್ಳಿ ಹೊಡೆದ್ರು ನೋಡ್ಬೇಕೊಂದಿಟ. ಭಾರಿ ಫಂಕ್ಷನ್ ತುಂಬ ನಂದ ಹವಾ.
ಹೌದನ್ರಿ? ಚಲೋ ಆತ್ ಬಿಡ್ರಿ.
ಇಷ್ಟ ಆದ್ವಲ್ಲ ನಿನಗೂ? ಚಂದ ಐತಲ್ಲ ಇದು ಹೂಗುಚ್ಚ?
ಹ್ಞೂ ಇಷ್ಟ ಆತ. ರೊಕ್ಕ ಕೊಡ್ತರ್ಲಿಕ್ಕೇನಾತ, ನಿನಗ್ ಸನ್ಮಾನ ಮಾಡಿದ್ದು ನೀನು ನನಗ್ ಕೊಟ್ಟೆಲ್ಲ, ಅದ ಖುಷಿ ಆತ.
ಅಯ್ಯೋ ಹೌದಾ, ನನಗೂ ಖುಷಿ ಆತು ಈ ಮಾತು ಕೇಳಿ. ನೀನು ಹೆಂಗಿದ್ದೆಲ್ಲ ಹಂಗಾದಿ ನೋಡು, ಒಂದೀಟು ಬದ್ಲಾಗಿಲ್ಲ.
ಅಯ್ಯೋ ಹೌದಾ?
ಹ್ಮ್, ಅದ ಕಳೆ ಐತಿ, ಅದ ಕಲರ್ ಐತಿ, ಅಷ್ಟ ಚಂದ ಅದಿ ನೋಡ್. ಮೊದ್ಲಿನನ್ಕಿಂತ ಈಗ ಚಂದ ಕಾಣ್ಸಕತ್ತಿ. ಆ ಮೂಗ್ಬಟ್ ಅಂತೂ ಮಸ್ತ್ ಮಸ್ತ್ ಆಗೈತಿ ನಿನಗ. ಆ ಹನಿಬಟ್ಟು ಸೀರಿ ಭಾರಿ ಕಾಣಕತ್ತಿ. ಕೂದ್ಲಂತೂ ಮಸ್ತ್ ಚಂದ ಕಾಣಕತ್ತವು, ರೇಷ್ಮೆ ಕೂದ್ಲಾಗ್ಯಾವ ನೋಡು.
ಅಲ್ಲ ಪರಕ, ಆ ಗುಂಗುರ್ ಕೂದ್ಲ ಗೌಡ್ರ ಕಣ್ಣಿಗೆ ಹೆಂಗ್ ರೇಷ್ಮೆಯೂ ಕಣ್ಣ ಕಾಣಕತ್ತಿದ್ದವು ನೋಡು ನೋಡ, ಹೆಂಗ ಹೊಗಳಾಕತ್ತಾರೋ ನೋಡು ಗೌಡ್ರ. ನೀನು ಒಂದ್ ದಿನಾರ ಹಿಂಗ ಹೊಗಳಿದ್ರ? ಹಾ ಪರಕ, ನೀ ಹೊಸ ಸೀರೆ ಉಟ್ಕೊಂಬಂದ ಕಣ್ಣು ಮುಂದ್ ನಿಂತ ರೀ ಹೆಂಗಾಗೈತ್ರಿ ಸೀರೆ ಅಂದ್ರು, ಹಾ ತಲಿ ಎತ್ತಿ ನೋಡಲೆ, ಹಾ ಹಾ ಚಂದಾಗೈತಿ, ಹೋಗೋಗ ಚಂದಾಗೈತಿ ಅಂತಿದ್ರು. ಈಗ ನೋಡು, ಆಕಿ ಬಂದು ಬಾಗಲಾಗ ನಿಂತಿದ್ದ ತಡ, ಹಾ ನೋಡಿದ್ದ ತಡ, ಹೆಂಗ ಹೊಗಳಾಕತ್ತಾರೋ ನೋಡ್ ಪರಕ. ಅತ್ತಿಯಾರ ನೋಡ್ರಿ ಅಲ್ಲಿ ಮಾವಾರ್ನ, ಹಾ ಹೆಂಗ ನಕ್ಕೋಂತ ಹೊಗಳಾಕತ್ತಾರ್ರಿ ಅವ್ರನ್ನ. ಅವ್ರು ನೋಡ್ರಿ ಅಲ್ಲಿ, ಹಾ ಹೆಂಗ ನಾಚ್ಕೋಕತ್ತಾರ ಅಂತೇಳಿ ಕಣ್ಣಾಗ ಮಾತಾಡಕತ್ತಾರ ನೋಡ್ರಿ ಅತ್ತಿಯಾರಲ್ಲಿ. ಲೇ ಬಿಡಾಡ್ಯಾರ, ನನಗೂ ಕಣ್ಣದವು, ಕಿವಿ ಅದವು, ಎಲ್ಲ ಅದವು, ನೋಡಾಕತ್ತಾನಿ, ನನ್ನ ಕಣ್ಣು ಮುಂದೆ ನಡ್ಯಾಕತ್ತತಿ, ನೋಡಾಕತ್ತಾನಿ. ಮತ್ತೆ ಎದಕ್ ಬಂದ ನನ್ನ ಕಿವ್ಯಾಗ? ನೋಡ್ರಲೆ ನೋಡ್ರಲೆ ಅತ್ತಿಯಾರ ನೋಡ್ರಿ ಅಂತ ನೀ ಅಂತಿ, ಪರಕ್ಕ ನೋಡಲ್ಲ ಅಂತ ಯಾಕೆಂತಾಳ. ಬಿಡಾಡ್ಯಾರ ತನ್ನಗ ನಿಂತ್ರಿ ಚಲೋ ಈಗ, ಇಲ್ಲ ಮತ್ತ ಅವ್ರಕ್ಕಿಂತ ಮೊದ್ಲ ನಿಮ್ಮಿಬ್ರು ಹೊಡಿತೇನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.